ಹಾಯ್, ನಾನು ಈ ವಿಡಿಯೋದಲ್ಲಿ ಮೆಟಾ ಆಡ್ ಅಂದ್ರೆ ಏನು, ಮೆಟಾ ಆಡ್ ಯಾವ ರೀತಿ ವರ್ಕ್ ಆಗುತ್ತೆ, ಮೆಟಾ ಆಡ್ ಇಂದ ನಮ್ಮ ಬಿಸ್ನೆಸ್ ನಾವು ಯಾವ ರೀತಿ ಗ್ರೋ ಮಾಡ್ಕೋಬಹುದು ಅಂಡ್ ಮೆಟಾ ಆಡ್ ಇಂದ 100% Business Grow ಆಗುತ್ತಾ ಆಗಲ್ಲ ಅಂತೇಳಿ ಬಹಳ ಸಿಂಪಲ್ ವೇದಲ್ಲಿ ಒಬ್ಬ Beginner ಕೂಡ ಅಂಡರ್ಸ್ಟ್ಯಾಂಡ್ ಆಗೋ ರೀತಿಯಲ್ಲಿ ಕವರ್ ಮಾಡಿದೀನಿ ನೋಡಿ. ಇವಾಗ what is a Meta ad? Meta ad ಅಂದ್ರೆ ಸಿಂಪಲ್ ಏನು ಕೂಡ ಅಲ್ಲ, Facebook ad plus Instagram ad, ಇದನ್ನೇ ಮೆಟಾ ಆಡ್ ಅಂತಾರೆ. ಸಿಂಪಲ್. ಈ ಮೆಟಾ ಆಡ್ ಅನ್ನ ನೀವೆಲ್ಲಿ ನೋಡಿರ್ತೀರಾ ಅಂದ್ರೆ, ಇವಾಗ ನೀವೇನಾದ್ರೂ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋ ಟೈಮಿಂಗ್ ಅಲ್ಲಿ, ಫೇಸ್ಬುಕ್ ಅನ್ನ ಸ್ಕ್ರೋಲ್ ಮಾಡೋ ಟೈಮಿಗೆ ಮಿಡಲ್ ಅಲ್ಲಿ ಸ್ಪಾನ್ಸರ್ಡ್ ಅಂತೇಳಿ ಆಡ್ ಬರ್ತವೆ. ಸಡನ್ಲಿ ನೀವು ಆ ಪರ್ಸನ್ ಫಾಲೋ ಕೂಡ ಮಾಡ್ತಿರಲ್ಲ, ಆ ಪರ್ಸನ್ ಗೊತ್ತು ಕೂಡ ಇರಲ್ಲ, ಬಟ್ ಸಡನ್ಲಿ ಆಡ್ ಶೋ ಆಗ್ತವೆ, ಮೇಲ್ಗಡೆ ಸ್ಪಾನ್ಸರ್ಡ್ ಅಂತ ಇರ್ತವೆ. ಸೊ ಇದಕ್ಕೆ ಅಂತಾರೆ ಮೆಟಾ ಆಡ್. Meta Ads ಯಾವ ರೀತಿ ವರ್ಕ್ ಆಗುತ್ತೆ, Meta Ads ಅನ್ನ ರನ್ ಮಾಡಿದ್ರೆ ನಮ್ಮ ಬಿಸ್ನೆಸ್ ಯಾವ ರೀತಿ ಗ್ರೋ ಆಗುತ್ತೆ ಅಂತ ಸಿಂಪಲ್ ಆಗಿ ಹೇಳಿದ್ವಿ ನೋಡಿ. ಫಸ್ಟ್ ಒಂದು ಆಡ್ ಅನ್ನ ಕ್ರಿಯೇಟ್ ಮಾಡ್ತೀವಿ. ಆಡ್ ಅಂದ್ರೆ ಸಿಂಪಲ್ ಒಂದು ಪೋಸ್ಟರ್ ಅಥವಾ ಒಂದು ವಿಡಿಯೋನ ರೆಡಿ ಮಾಡ್ಕೋತೀವಿ. ಇದರಲ್ಲಿ ಏನ್ ಇನ್ಕ್ಲೂಡ್ ಇರುತ್ತೆ ಅಂದ್ರೆ ನಮ್ಮ ಬಿಸ್ನೆಸ್ ಅವ್ರ ಸರ್ವಿಸ್ ರಿಲೇಟೆಡ್ ಬಹಳ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಅದನ್ನ ನೋಡಿದಾದ ಕೂಡಲೇ ಪೀಪಲ್ ಗೆ ಇನ್ವಿಟೇಷನ್ ಆಗ್ಬೇಕು, ಅಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ರೀತಿ ಇರಬೇಕು ನಮ್ಮ ಬಿಸ್ನೆಸ್ ಅವ್ರ ಸರ್ವಿಸ್ಗೋಸ್ಕರ. ಈ ರೀತಿ ಒಂದು ಅಟ್ರಾಕ್ಟಿವ್ ಆಗಿರೋ ಒಂದು ಆಡ್ ಅನ್ನ ಕ್ರಿಯೇಟ್ ಮಾಡ್ತೀವಿ. ಸೆಕೆಂಡ್ ಒಂದು ಬಂದ್ಬಿಟ್ಟು ಬಜೆಟ್ ಅನ್ನ ಸೆಲೆಕ್ಟ್ ಮಾಡ್ಕೋತೀವಿ. ಯಾವ ರೀತಿ ಡೈಲಿ ನಾವು ಎಷ್ಟನ್ನ ಸ್ಪೆಂಡ್ ಮಾಡ್ತೀವಿ ಆಡ್ ಗೋಸ್ಕರ ಒಂದು ಬಜೆಟ್ ಅನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಅಂಡ್ ನೀವು 200 300 ಇಂದ ಕೂಡ ಸ್ಟಾರ್ಟ್ ಮಾಡ್ಬೋದು. ಥರ್ಡ್ ಒನ್ ಬರುತ್ತೆ ಬಹಳ ಇಂಪಾರ್ಟೆಂಟ್, ಆಡಿಯನ್ಸ್ ಸೆಲೆಕ್ಟ್ ಮಾಡೋದು. ಇವಾಗ ನೋಡಿ, ನಮ್ಮ ಬಿಸ್ನೆಸ್ ನ ಆಡ್ ಅನ್ನ ನಾವು ಯಾರಿಗ್ ಶೋ ಮಾಡ್ಬೇಕಂತೇಳಿ ನಾವೇ ಅವರನ್ನ ಸೆಲೆಕ್ಟ್ ಕೂಡ ಮಾಡ್ಕೋಬಹುದು. ಇದ್ರ ಎದ್ರ ಬೇಸ್ ಮೇಲೆ ಸೆಲೆಕ್ಟ್ ಮಾಡ್ಕೋಬಹುದು ಅಂದ್ರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನೋಡಿ. ಇವಾಗ ನೋಡಿ, ನಾನೊಂದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿನ ರನ್ ಮಾಡ್ತಾ ಇದ್ದೀನಿ. ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ads related, advertisement related interested people ಇರ್ತಾರೆ. ಮೀನ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಆ ರೀತಿ ಕಂಟೆಂಟ್ ಅನ್ನ ನೋಡುತ್ತಿರೋ ಪೀಪಲ್ ಇರ್ತಾರೆ, ಕರೆಕ್ಟ್ ಅಲ್ವಾ? ಆ ರೀತಿ ಕಂಟೆಂಟ್ ಅನ್ನ ನೋಡ್ತಿರೋ ಪೀಪಲ್ ಅನ್ನ ನಾವು ಸೆಲೆಕ್ಟ್ ಮಾಡಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಮ್ಗದು ಬಿಸ್ನೆಸ್ ಆಗುತ್ತೆ. ಸೇಮ್ ಅದೇ ರೀತಿ ನಿಮ್ಮ ಫೀಲ್ಡ್ ಗೆ ಇಂಟ್ರೆಸ್ಟ್ ಪೀಪಲ್ ಇರ್ತಾರೆ. ಸೊ ಪ್ರಾಪರ್ ಆಗಿ ಅವ್ರಿಗೆ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಬಿಸ್ನೆಸ್ ಅವ್ರಿಗೆ ಮಾತ್ರ ಶೋ ಆಗುತ್ತೆ, ಅವರಿಂದ ಮಾತ್ರ ನಿಮ್ಗೆ ಕ್ಲೈಂಟ್ ಅಂದ್ರೆ ಕ್ವಾಲಿಟಿ ಕ್ಲೈಂಟ್ ಬರೋ ಚಾನ್ಸಸ್ ಇರುತ್ತೆ. ಅಂಡ್ ಅದ್ರ ಮೇಲೆ ಮಾತ್ರ ಅಮೌಂಟ್ ಸ್ಪೆಂಡ್ ಆಗುತ್ತೆ. ಇವಾಗ ಬೇರೆ ಕಡೆ ಎಲ್ಲ ನಾವ್ ಇವಾಗ ಯಾವ್ದೊಂದು ಪಾಂಪ್ಲೆಂಟ್ ಮಾಡಿ ಹಂಚ್ತೀವಿ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಇವಾಗ ಬಸ್ ಸ್ಟಾಪ್, ಸ್ಕೂಲು, ಕಾಲೇಜಲ್ಲಿ ನಮ್ಗೆ ಕ್ಲೈಂಟ್ ಎಲ್ಲಿದ್ದಾರೆ ಅಲ್ಲಿ ಹಂಚ್ತೀವಿ. ಇವಾಗ ಪಾಂಪ್ಲೆಟ್ ಅನ್ನ ಹಂಚಕ್ ಒಬ್ಬ ಪರ್ಸನ್ ಹೈರ್ ಮಾಡ್ತೀವಿ, ಅವ್ನಿಗೆ ಇಂತಿಷ್ಟು ಅಮೌಂಟ್ ಅಂತ ಕೊಟ್ಟು ಪಾಂಪ್ಲೆಟ್ ಕೊಡ್ತೀವಿ. ಆ ಪರ್ಸನ್ ಆ ಪಾಂಪ್ಲೆಟ್ ಅನ್ನ ಹಂಚುತ್ತಾನೆ. ಎಲ್ಲಿ ಹಂಚ್ತಾನೆ? ಅವನಿಗೆ ಜಸ್ಟ್ ಅದು ಖಾಲಿ ಮಾಡ್ಬೇಕಷ್ಟೇ. ಆಲ್ಮೋಸ್ಟ್ ಅಲ್ಲಿ ಬಂದವ್ರಿಗೆಲ್ಲ ಕೊಡ್ತಾ ಹೋಗ್ತಾನೆ, ಕೊಡ್ತಾ ಹೋಗ್ತಾನೆ. ಬಟ್ ತಗೊಳ್ಳೋ ಪರ್ಸನ್ ಅದ್ರಲ್ಲಿ ಇಂಟ್ರೆಸ್ಟೆಡ್ ಇದಾನ ಇಲ್ವಾ ಅಂತ ಅವನಿಗೂ ಕೂಡ ಐಡಿಯಾ ಇರಲ್ಲ, ಕರೆಕ್ಟ್ ಅಲ್ವಾ? ಬಟ್ ಇನ್ಸ್ಟಾಗ್ರಾಮ್ ನಾವೇನ್ ಆಡಿಯನ್ಸ್ ನ ಸೆಲೆಕ್ಟ್ ಮಾಡಿರ್ತೀವಲ್ಲ ಅದು ಹಂಗಲ್ಲ, ಇಂಟ್ರೆಸ್ಟೆಡ್ ಇರೋ ಪೀಪಲ್ ಮಾತ್ರ ಆಡ್ ಶೋ ಆಗುತ್ತೆ, ಅಲ್ಲಿಂದ ಪೀಪಲ್ ನಮ್ಮನ್ನ ಕನೆಕ್ಟ್ ಆಗ್ತಾರೆ. ಫೋರ್ತ್ ಒನ್ ಬಂದ್ಬಿಟ್ಟು ಯಾವ ಪ್ಲೇಸ್ ಅಲ್ಲಿ ನಮ್ಮ ಆಡ್ ಅನ್ನ ಶೋ ಮಾಡ್ಬೇಕು. ಏನ್ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅಲ್ಲಿ ಶೋ ಮಾಡ್ಬೇಕಾ, ಇಲ್ಲ ಫೇಸ್ಬುಕ್ ರೀಲ್ಸ್ ಅಲ್ಲಿ ಶೋ ಮಾಡ್ಬೇಕಾ, ಇಲ್ಲ ಫೀಡ್ ಅಲ್ಲಿ ಶೋ ಮಾಡ್ಬೇಕಾ, ಕರೆಕ್ಟ್ ಆಗಿ ನಮ್ಮ ರಿಸಲ್ಟ್ ಎಲ್ಲಿ ಸಿಗುತ್ತೆ ಅಂತ ನಮಗ್ ಅನ್ಸುತ್ತಲ್ಲ ಅಲ್ಲಿ ನಾವು ಪ್ರಾಪರ್ ಆಗಿ ಪ್ಲೇಸ್ಮೆಂಟ್ ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಅಂಡ್ ಬಹಳ ಸಿಂಪಲ್ ಆಗಿ ನಾನು ಇದನ್ನ ಅರ್ಥ ಮಾಡಿಸಿದ್ದೀನಿ. ಅಂಡ್ ಇಷ್ಟೇ ಸಿಂಪಲ್ ಆಗಿರೋದು. ಅಂಡ್ ಇದನ್ನ ಮಾಡೋಕೆ ನಂಗೆ 4 ಇಯರ್ ಎಕ್ಸ್ಪೀರಿಯನ್ಸ್ ಇದೆ. ಎಕ್ಸ್ಪೀರಿಯನ್ಸ್ ನ ಇಟ್ಕೊಂಡು ನಾನು ಇವಾಗ ಒಂದು NPK digital service ಏಜೆನ್ಸಿನ ರನ್ ಮಾಡ್ತಿರೋದು. ಅಂಡ್ ಇದೇ ರೀತಿ ನಾಲೆಜ್ಗೋಸ್ಕರ ನಮ್ಮ ಅಕೌಂಟ್ ಅನ್ನ ಫಾಲೋ ಮಾಡಿ ಅಂಡ್ ಸಪೋರ್ಟ್ ಮಾಡಿ. ಇದೇ ರೀತಿ ಕಂಟೆಂಟ್ ಅನ್ನ ತರ್ತಾ ಇರ್ತೀವಿ.